ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಹಿಂದಿನ ಕ್ಲಾಸ್ನಲ್ಲಿ ನಾವು ವರ್ಧನರ ಸಾಮ್ರಾಜ್ಯದ ಬಗ್ಗೆ ನಾವು ನೋಡಿದ್ವಿ. ಇವಾಗ ನಾವು ಸಂಗಮ್ ಯುಗದ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಸಂಗಮ್ ಯುಗ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ತಮಿಳುನಾಡು. ಯಾಕಂದ್ರೆ ತಮಿಳು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಒಂದು ಯುಗ ಯಾವುದಾದ್ರೂ ಇದೆಯಂದ್ರೆ ಅದು ಸಂಗಮ್ ಯುಗ ಗೆಳೆಯರೆ. ಓಕೆ, ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಸಂಗಮ್ ಯುಗ ಪಾಯಿಂಟ್ ನಂಬರ್ 1, ಸಂಗಮ್ ಎಂದರೆ ಮಧುರೈನಲ್ಲಿ ಸ್ಥಾಪಿತವಾಗಿದ್ದ ತಮಿಳು ಲೇಖಕರ ಸಭೆ ಎಂದರ್ಥ. ಪಾಯಿಂಟ್ ನಂಬರ್ 2, ಸಂಗಮ್ ಸಾಹಿತ್ಯದಲ್ಲಿ ಫಲವತ್ತಾದ ಕೃಷಿ ಭೂಮಿಯನ್ನ ಮರುದಂ ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ 3, ಸಂಗಮ್ ಸಾಹಿತ್ಯದ ಭಾಷೆ ಯಾವುದು ಅಂದ್ರೆ ತಮಿಳು, ಒನ್ ಆ್ಯಂಡ್ ಓನ್ಲಿ ತಮಿಳು. ಗೆಳೆಯರೆ, ಸಂಗಮ್ ಸಾಹಿತ್ಯದ ಭಾಷೆ ಯಾವುದಪ್ಪ ಅಂದ್ರೆ ಒನ್ ಆ್ಯಂಡ್ ಓನ್ಲಿ ತಮಿಳು ಮಾತ್ರ, ಇದರಲ್ಲಿ ಬೇರೆ ಯಾವುದೇ ಭಾಷೆ ಬರಲ್ಲ. ಪಾಯಿಂಟ್ ನಂಬರ್ 4, ಸಂಗಮ್ ಸಾಹಿತ್ಯದ ಕೇಂದ್ರ ಯಾವುದಂದ್ರೆ ಮಧುರೈ. ಮಧುರೈನಲ್ಲಿ ಮೀನಾಕ್ಷಿ ಇದ್ದಾಳಲ್ಲ, ಇವಾಗ ಮೀನಾಕ್ಷಿ ಅಂದ್ರೆ ದೇವರು, ದೇವಸ್ಥಾನ Meenakshi, Madurai Meenakshi, it's a very famous temple in India, in Tamil Nadu also. Okay, so Sangam ಸಾಹಿತ್ಯದ ಕೇಂದ್ರ ಮಧುರೈ. ಪಾಯಿಂಟ್ ನಂಬರ್ 5, ಸಂಗಮ್ ಸಾಹಿತ್ಯವು ದಕ್ಷಿಣ ಭಾರತದ ಪ್ರಾಚೀನ ಇತಿಹಾಸದ ಗುಣಲಕ್ಷಣಗಳನ್ನು ಹೇಳುವ ಮುಂಚಿನ ತಮಿಳು ಸಾಹಿತ್ಯವಾಗಿದೆ. ಸಂಗಮ್ ಸಾಹಿತ್ಯ ಅಂದ್ರೆ ಏನು? ಏನಂದ್ರೆ ದಕ್ಷಿಣ ಭಾರತದ ಪ್ರಾಚೀನ ಇತಿಹಾಸ ಈ ಸಂಗಮ್ ಸಾಹಿತ್ಯದ ಮುಖಾಂತರ ನಮ್ಗೆ ಗೊತ್ತಾಗತ್ತೆ. ಯಾವ ರೀತಿ ದಕ್ಷಿಣ ಭಾರತದಲ್ಲಿ ಯಾವ ರಾಜರು ಯಾವ ರೀತಿ ಆಳ್ವಿಕೆಯನ್ನು ನಡೆಸಿದ್ದಾರೆ ಅನ್ನೋದು ಸಂಪೂರ್ಣವಾಗಿ ತಿಳಿಯುವಂಥ ಒಂದು ಇತಿಹಾಸ ತಮಿಳು ಸಾಹಿತ್ಯದಲ್ಲಿದೆ. ಓಕೆ, ಆರನೇದು, ಸಂಗಮ್ ಸಾಹಿತ್ಯದಲ್ಲಿ 3 ಹಂತ. ಮೊದಲನೇದು ಪ್ರಥಮ ಸಂಗಮ್, ಎರಡನೇದು ದ್ವಿತೀಯ ಸಂಗಮ್, ಮೂರನೇದು ತೃತೀಯ ಸಂಗಮ್ ಅಂತ. ಓಕೆ, ಅದರಲ್ಲಿ ನಾವು ಮೊದಲನೇದು ಪ್ರಥಮ ಸಂಗಮನ್ನು ನೋಡ್ತಾ ಇದ್ದೀವಿ. ಪ್ರಥಮ ಸಂಗಮ್ ಸ್ಥಾಪನೆಯಾದ ಸ್ಥಳ ಮಧುರೈ ಅಥವಾ then Madurai ಅಂತ ಕರೀತಾರೆ. ಎರಡನೇದು 89 ಪಾಂಡ್ಯ ರಾಜರಿಂದ ಪೋಷಿಸಲ್ಪಟ್ಟಂತ ಪ್ರಥಮ ಸಂಗಮ್. ಮೂರನೇದು ಪ್ರಥಮ ಸಂಗಮ್ ಯುಗದ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಅಗಸ್ತ್ಯ ಮುನಿ ಅಥವಾ ಅಗತ್ತಿಯಾರ್. ಗೆಳೆಯರೆ, ಅಗಸ್ತ್ಯ ಮುನಿ ಅಥವಾ ಅಗತ್ತಿಯಾರ್ ಇವರು ಪ್ರಥಮ ಸಂಗಮ್ ಯುಗದ ಅಧ್ಯಕ್ಷರಾಗಿದ್ರು. ಪಾಯಿಂಟ್ ನಂಬರ್ 4, ಸಂಗಮ್ ಸಾಹಿತ್ಯದ ಪಿತಾಮಹ ಯಾರಪ್ಪ ಅಂದ್ರೆ ಅಗಸ್ತ್ಯ ಮುನಿ. ನೆನಪಿರ್ಲಿ ಗೆಳೆಯರೆ, ಸಂಗಮ್ ಸಾಹಿತ್ಯದ ಪಿತಾಮಹ ಅಗಸ್ತ್ಯ ಮುನಿಗಳು, ಇವರೇ ಪ್ರಥಮ ಅಧ್ಯಕ್ಷರಾಗಿರ್ತಾರೆ. ಪಾಯಿಂಟ್ ನಂಬರ್ 5, ಪ್ರಥಮ ಸಂಗಮ್ನಲ್ಲಿ ರಚನೆಯಾದ ಕೃತಿಗಳು ಅಗತ್ತಿಯಂ, ಇನ್ನೊಂದು ಪಾರಿಪಾಡಲ್. ಗೆಳೆಯರೆ, ಪ್ರಥಮ ಸಂಗಮ್ನಲ್ಲಿ ರಚನೆಯಾದ ಕೃತಿ ಅಗತ್ಯಂ ಒಂದು, ಎರಡನೇದು ಪಾರಿಪಾಡಲ್ ಅಂತ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ದ್ವಿತೀಯ ಸಂಗಮ್ ಯುಗವನ್ನು ನಾವು ನೋಡ್ತಾ ಇದ್ದೀವಿ. ದ್ವಿತೀಯ ಸಂಗಮ್ ಯುಗ ಸ್ಥಾಪನೆಯಾದ ಸ್ಥಳ ಕಪಾಟಪುರಂನ ಅಲೈವ್. ಪಾಯಿಂಟ್ ನಂಬರ್ 2, ದ್ವಿತೀಯ ಸಂಗಮ್ ಅಧ್ಯಕ್ಷರು ಮೊದಲಿಗೆ ಅಗಸ್ತ್ಯ ಮುನಿಗಳಿರ್ತಾರೆ, ನಂತರ ತೋಳ್ಕಪ್ಪಿಯರ್ ಆಗ್ತಾರೆ. ತೋಳ್ಕಪ್ಪಿಯರ್ ದ್ವಿತೀಯ ಸಂಗಮ್ ಅಧ್ಯಕ್ಷರು ಆಗ್ತಾರೆ ಮುಂದಿನ ದಿನಗಳಲ್ಲಿ. ಓಕೆ, ಪಾಯಿಂಟ್ ನಂಬರ್ 3, 59 ಪಾಂಡ್ಯ ರಾಜರಿಂದ ಪೋಷಿಸಲ್ಪಟ್ಟಿತು. ಗೆಳೆಯರೆ, ಪ್ರಥಮ ಸಂಗಮ್ ಯುಗ ಬಂದ್ಬಿಟ್ಟು 89 ಪಾಂಡ್ಯರಾಜರಿಂದ ಪೋಷಿಸಲ್ಪಡುತ್ತೆ. ಅದೇ ರೀತಿ ದ್ವಿತೀಯ ಸಂಗಮ್ ಬಂದ್ಬಿಟ್ಟು 59 ಪಾಂಡ್ಯರಾಜರಿಂದ ಪೋಷಿಸಲ್ಪಡುತ್ತೆ. ಪಾಯಿಂಟ್ ನಂಬರ್ 4, ದ್ವಿತೀಯ ಸಂಗಮ್ನಲ್ಲಿ ರಚನೆಯಾದಂಥ ಕೃತಿಗಳು ತೋಳ್ಕಾಪಿಯಂ, ಅಗತಿಯಂ, ಮಾಘಪುರಾಣ, ಭೂತಪುರಾಣ. ಈ 4 ಕೃತಿಗಳು ದ್ವಿತೀಯ ಸಂಗಮ್ನಲ್ಲಿ ರಚನೆಯಾಗತ್ತೆ ಗೆಳೆಯರೆ. ಪಾಯಿಂಟ್ ನಂಬರ್ 5, ತೋಳ್ಕಾಪಿಯಂ ಸಂಗಮ್ ಸಾಹಿತ್ಯದ ಅತ್ಯಂತ ಪ್ರಾಚೀನವಾದ ಗ್ರಂಥ. ಗೆಳೆಯರೆ, ತೋಳ್ಕಾಪಿಯಂ ಅನ್ನುವಂಥ ಒಂದು ಕೃತಿ ಸಂಗಮ್ ಸಾಹಿತ್ಯದ ಅತ್ಯಂತ ಪ್ರಾಚೀನವಾದ ಗ್ರಂಥ ಇದು. ಓಕೆ, ಮೂರನೇದ್ದು ತೃತೀಯ ಸಂಗಮನ್ನು ನಾವು ನೋಡ್ತಾ ಇದ್ದೀವಿ. ತೃತೀಯ ಸಂಗಮ್ ಸ್ಥಾಪನೆಯಾದ ಸ್ಥಳ ಮಧುರೈ ಗೆಳೆಯರೆ. ಸೊ ಪ್ರಥಮ ಸಂಗಮ್ ಕೂಡ ಮಧುರೈನಲ್ಲೇ ಸ್ಥಾಪನೆ ಆಗುತ್ತೆ, ತೃತೀಯ ಸಂಗಮ್ ಕೂಡ ಮಧುರೈನಲ್ಲೇ ಸ್ಥಾಪನೆ ಆಗುತ್ತೆ. ಆದರೆ ದ್ವಿತೀಯ ಸಂಗಮ್ ಸ್ಥಾಪನೆಯಾಗಿರೋ ಸ್ಥಳ ಕಪಾಟಪುರಂನ ಅಲೈವ್ ಅಂತ. ಓಕೆ, ಪಾಯಿಂಟ್ ನಂಬರ್ 2, ತೃತೀಯ ಸಂಗಮ್ನ ಅಧ್ಯಕ್ಷರು ನೆಕ್ಕಿರಾರ್. ಗೆಳೆಯರೆ, ತೃತೀಯ ಸಂಗಮ್ನ ಅಧ್ಯಕ್ಷರು ಯಾರು? ನೆಕ್ಕಿರಾರ್. ಮೂರನೇದು 49 ಪಾಂಡ್ಯರಾಜರಿಂದ ಪೋಷಿಸಲ್ಪಟ್ಟಿತು. ಪ್ರಥಮ ಸಂಗಮ್ ಬಂದ್ಬಿಟ್ಟು 89 ಪಾಂಡ್ಯರಾಜರು, ದ್ವಿತೀಯ ಸಂಗಮ್ ಬಂದ್ಬಿಟ್ಟು 59 ಪಾಂಡ್ಯರಾಜರು, ತೃತೀಯ ಸಂಗಮ್ ಬಂದ್ಬಿಟ್ಟು 49 ಪಾಂಡ್ಯರಾಜರಿಂದ ಪೋಷಿಸಲ್ಪಡತ್ತೆ. ಪಾಯಿಂಟ್ ನಂಬರ್ 4, ತೃತೀಯ ಸಂಗಮ್ನಲ್ಲಿ ರಚನೆಯಾದಂಥ ಕೃತಿಗಳು ಶಿಲಪ್ಪದಿಗಾರಂ, ಮಣಿಮೇಖಲೈ, ಎಟ್ಟುತೊಗೈ, ಪತ್ತುಪಟ್ಟು, ಪದಿನೇಲ್, ಕಿಲ್ಕಣಕ್ಕು. ಇಷ್ಟು ಕೃತಿಗಳು ತೃತೀಯ ಸಂಗಮ್ನಲ್ಲಿ ರಚನೆ ಆಗುತ್ತೆ. ಗೆಳೆಯರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮಣಿಮೇಖಲೆ ಬಗ್ಗೆ ಕೇಳಿದ್ದಾರೆ. ಮಣಿಮೇಖಲೆ ಬಗ್ಗೆ ಕೇಳಿದ್ದಾರೆ. ಮಣಿಮೇಖಲೆಯನ್ನು ಯಾರು ಬರೆದಿದ್ದಾರೆ ಏನು ಅಂತ. ಸೊ ಮಣಿಮೇಖಲೆ ಇದರ ಕರ್ತೃ ಯಾರಪ್ಪ ಅಂದರೆ ಸತ್ತನಾರ್. ಸೊ ಮಣಿಮೇಖಲೆ ಕಾವ್ಯದ ನಾಯಕಿ ಕೋವಲನ್ ಮತ್ತು ಮಹಾದೇವಿಯರ ಮಗಳು ಮಣಿಮೇಖಲೈ. ಓಕೆ, ಇದು ಶಿಲಪ್ಪದಿಗಾರಂ ಮತ್ತು ಮಣಿಮೇಖಲೆ ಗ್ರಂಥಗಳನ್ನು ಗ್ರೀಕ್ನ ಇಲಿಯಡ್ ಮತ್ತು ಒಡಿಸಿ ಗ್ರಂಥಗಳಿಗೆ ಹೋಲಿಕೆ ಮಾಡಲಾಗುತ್ತೆ. ಓಕೆ, ನೆನಪಿರ್ಲಿ ಗೆಳೆಯರೆ. ಸಂಗಮ್ ಯುಗದ ರಾಜ್ಯಗಳು ಯಾವ್ದ್ಯಾವ್ದು ಅಂದರೆ ಮೊದಲನೇದು ಪಾಂಡ್ಯರು, ಎರಡನೇದು ಚೇರರು, ಮೂರನೇದು ಚೋಳರು, ಈ ಮೂರು ಜನ ಸಂಗಮ್ ಯುಗದ ರಾಜ್ಯಗಳಿವು. ಓಕೆ, ಅದರಲ್ಲಿ ಪಾಂಡ್ಯರು ಮೊದಲನೇದು ನಾವು ನೋಡ್ತಾ ಇರೋದು ಪಾಂಡ್ಯರು. ಪಾಂಡ್ಯರು ಕ್ರಿಸ್ತಪೂರ್ವ 300ರಿಂದ ಕ್ರಿಸ್ತ ಶಕ 300, ಕ್ರಿಸ್ತಪೂರ್ವ 300ರಿಂದ ಕ್ರಿಸ್ತ ಶಕ 300, ಆ 300 ಈ 300, ಒಟ್ಟು 600 ವರ್ಷಗಳ ಕಾಲ, 6 ಶತಮಾನಗಳ ಕಾಲ ಇವರು ದಕ್ಷಿಣದ ರಾಜ್ಯಗಳಲ್ಲಿ ರಾಜ್ಯಭಾರವನ್ನು ಮಾಡ್ತಾರೆ. ಯಾರು? ಪಾಂಡ್ಯರು. ಪಾಂಡ್ಯರ ರಾಜಧಾನಿ ಮಧುರೈ ಗೆಳೆಯರೆ. ಪಾಂಡ್ಯರ ರಾಜಲಾಂಛನ ಮೀನು. ಪಾಂಡ್ಯರ ಪ್ರಬಲ ಅರಸ ಯಾರಪ್ಪ ಅಂದ್ರೆ ನೆಡುಂಜಳಿಯನ್. ನೆಡುಂಜಳಿಯನ್ ಪಾಂಡ್ಯರ ಪ್ರಬಲ ಅರಸ. ಓಕೆ, ಪಾಯಿಂಟ್ ನಂಬರ್ 4, the Periplus of Erythraean Sea ಎಂಬ ಗ್ರೀಕ್ ಅನಾಮಿಕನ ಕೃತಿಯು ಪಾಂಡ್ಯ ರಾಜರ ಬಂದರುಗಳು, ಮಾರುಕಟ್ಟೆಗಳ ಬಗ್ಗೆ ವರ್ಣಿಸಿದೆ. ಗೆಳೆಯರೆ, the Periplus of Erythraean Sea ಅನ್ನುವಂಥ ಒಂದು ಗ್ರೀಕ್ ಅನಾಮಿಕನ ಒಂದು ಕೃತಿ ರಾಜರ ಅಂದರೆ ಪಾಂಡ್ಯ ರಾಜರ ಬಂದರುಗಳ ಬಗ್ಗೆ ಮತ್ತು ಮಾರುಕಟ್ಟೆಗಳ ಬಗ್ಗೆ ವರ್ಣನೆಯನ್ನು ಮಾಡಿದೆ ಗೆಳೆಯರೆ. ಇವ್ರು ನೆಕ್ಸ್ಟ್ ಯಾರು ಬರ್ತಾರೆ? ಚೇರರು ಬರ್ತಾರೆ. ಚೇರರು ಇವರು ಕೂಡ ಕ್ರಿಸ್ತ ಶಕ 1, 2, 3ನೇ ಶತಮಾನದಲ್ಲಿ ಆಳ್ವಿಕೆ ಮಾಡಿರುವಂಥವ್ರು. ಮೊದಲನೇದು ಚೇರರ ರಾಜಧಾನಿ ಯಾವುದಪ್ಪ ಅಂದರೆ ಕಡಂಗನಲ್ಲೂರ್. ಕಡಂಗನಲ್ಲೂರ್ ಚೇರರ ರಾಜಧಾನಿಯಾಗಿತ್ತು, ಅಥವಾ ಕ್ರಂಗನೂರ್ ಅಥವಾ ತಿರುವಂಜಿಪಟ್ಟಣ, ಕೇರಳ ಮತ್ತು ತಮಿಳುನಾಡಲ್ಲಿದೆ ಇದು. ಪಾಯಿಂಟ್ ನಂಬರ್ 2, ಚೇರರ ರಾಜಲಾಂಛನ ಯಾವುದಪ್ಪ ಅಂದರೆ ಧನಸ್ಸು. ಧನಸ್ಸು, ಬಿಲ್ಲು ಬಾಣ ಇರುವಂಥ ಧನಸ್ಸು ಚೇರರ ರಾಜಲಾಂಛನವಾಗಿತ್ತು. ಓಕೆ, ನೆಕ್ಸ್ಟ್ ಮೂರನೇದು, ಚೇರರ ಪ್ರಬಲ ಅರಸ ಯಾರಪ್ಪ ಅಂದರೆ ಸೆಂಗ್ಯುಟ್ಟವನ್. ಗೆಳೆಯರೆ, ಚೇರರ ಪ್ರಬಲ ಅರಸ ಸೆಂಗ್ಯುಟ್ಟವನ್ ನೆನಪಿರ್ಲಿ. ಓಕೆ, ಚೇರರ ನಂತರ ಯಾರು ಬರ್ತಾರೆ? ಚೋಳರು ಬರ್ತಾರೆ. ಚೋಳರು ಕ್ರಿಸ್ತ ಶಕ 150ರಿಂದ 300 ಇವರ ಆಳ್ವಿಕೆಯ ಕಾಲ. ಮೊದಲನೇದು ಚೋಳರ ಸ್ಥಾಪಕ ಯಾರಪ್ಪ? ವಿಜಯಾಲ ಚೋಳ. ಪಾಯಿಂಟ್ ನಂಬರ್ 2, ಚೋಳರ ರಾಜಧಾನಿ ಉರೈಯೂರ್ ಮತ್ತು ಕಾವೇರಿಪಟ್ಟಣಂ. ಪಾಯಿಂಟ್ ನಂಬರ್ 3, ಚೋಳರ ರಾಜಲಾಂಛನ ಬಂದ್ಬಿಟ್ಟು ಹುಲಿ ಗೆಳೆಯರೆ. ಚೋಳರ ರಾಜಲಾಂಛನ ಹುಲಿ, ನೆನಪಿರ್ಲಿ. ಓಕೆ, ಹುಲಿ ಅಥವಾ ವ್ಯಾಘ್ರ. ಪಾಯಿಂಟ್ ನಂಬರ್ 4, ಚೋಳರ ಪ್ರಥಮ ಅರಸ ಇಲಯ್ಯನ್ ಚೋಳ. ಪಾಯಿಂಟ್ ನಂಬರ್ 5, ಚೋಳರ ಪ್ರಬಲ ಅರಸ ಬಂದ್ಬಿಟ್ಟು ಕರಿಕಾಲ ಚೋಳ. ಗೆಳೆಯರೆ, ಚೋಳರ ಬಗ್ಗೆ ಪಾಂಡ್ಯರು, ಚೇರರು, ಚೋಳರ ಬಗ್ಗೆ ಹೆಚ್ಚಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಕೇಳಲ್ಲ. ಕೇಳಿದ್ರು ಕೂಡ ಪಾಂಡ್ಯರ ರಾಜಧಾನಿ, ಚೇರರ ರಾಜಧಾನಿ, ಚೋಳರ ರಾಜಧಾನಿಗಳ ಬಗ್ಗೆ ಅಥವಾ ಅವರ ಸ್ಥಾಪಕರ ಬಗ್ಗೆ, ಅವರ ರಾಜಲಾಂಛನ ಅಥವಾ ಅರಸರ ಬಗ್ಗೆ, ಪ್ರಬಲ ಅರಸರ ಬಗ್ಗೆ ಕೇಳ್ತಾರೆ. ಸೊ ಆ ಪಾಯಿಂಟ್ಗಳನ್ನು ಆಲ್ರೆಡಿ ನಾನು ತಮಗೆ ಕೊಟ್ಟಿದ್ದೀನಿ ಗೆಳೆಯರೆ. ಓಕೆ, ಗೆಳೆಯರೇ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.